ಏನು ಹೇಳಲಿ ನಿನ್ನ ಮಹಿಮೆಯ ಪಾರ, ಹೇಗೆ ಬಣ್ಣಿಪೆ ನಿನ್ನ ನಾಗರ ಅಲಂಕಾರ. ಏನು ಹೇಳಲಿ.
ಆಯಿತು.
ಹಾ, ಏನ್ ಎನಿಸ್ತು ಅದರಲ್ಲಿ? ಹಾಡಿನಲ್ಲಿ ಏನ್ ಇಷ್ಟ ಆಯ್ತು?
ಹಾಡಿನಲ್ಲಿ ಅದು ಹೇಗೆ ಬಣ್ಣಿಪೆ ನಿನ್ನ ಕಮಲ್ ಆ, ಅದು.
ಹ್ಮ್ ಹ್ಮ್ ಮಹಿಮೆ ಅಪಾರ. ಚೆನ್ನಾಗಿ ನೋಡಿದ್ಯಾ. ಎಷ್ಟ್ ಜನ ತೂಕುಡಿಸಿದ್ರಿ ನೋಡೋಣ ಹೇಳಿ. ಎಷ್ಟ್ ಜನ ತೂಕುಡಿಸಿದ್ರಿ? ಎಷ್ಟ್ ಜನ ತೂಕುಡಿಸಿದ್ರಮ್ಮ? ಎಷ್ಟ್ ಜನ ತೂಕುಡಿಸಿದ್ರಿ? ಇಷ್ಟವಾದ ಭಾಗದ ಬಗ್ಗೆ ಹೇಳಿ ಹೋಗಿ, ತುಂಬಾ ಇಷ್ಟವಾದ ವಿಷಯ. ಈಗ ಕಮಲದ ಕುರಿತು ನಾವೇನೇನ್ ಹೇಳಿದ್ವಿ, ಏನ್ ಹೇಳಿದ್ವಿ ತಾಯಿ?
ಕಮಲ, ಎಸ್, ಕಮಲ ಬಂದು ಪ್ರತಿಯೊಬ್ಬರ ಮನೇಲೂ ಪೂಜೆಯಲ್ಲಿ, ನಮ್ಮ ಮನೇಲಿ ತುಂಬ ಲಕ್ಷ್ಮೀ ಪೂಜೆ ಮಾಡುವಾಗ, ನನ್ನ ಹೆಸರಲ್ಲೇ ವಿಜಯಲಕ್ಷ್ಮಿ ಅಂತ ಇರುವಾಗ, ನಮ್ಮ ಮನೇಲಿ ಲಕ್ಷ್ಮಿಗೆ ಭಾಳ ಪೂಜೆ ಮಾಡುವಾಗ ಕಮಲ ಇಟ್ಟು ಪೂಜೆ ಮಾಡ್ತಿದ್ವಿ. ಆ, ಇರಲೇಬೇಕು, ಶುಕ್ರವಾರ ಆದರೆ ಶುಕ್ರವಾರ ಆದರೆ ಕಮಲ ಇರಲೇಬೇಕು ನಮ್ಮ ಮನೇಲಿ, ಆ ಥರ ಇತ್ತು. ಬಟ್ ಈ ಈ ಚಿತ್ರದಲ್ಲಿ ಅವ್ರು ಏನು ತೋರಿಸಿದಾರೆ ಅಂದರೆ, ಅದು ಎರಡು ಟೂ ಅವರ್ಸ್ ತುಂಬ ಚೆನ್ನಾಗಿ ಎಕ್ಸ್ಪೆರಿಮೆಂಟ್ ಮಾಡಿ ಕಮಲ ಅಂದರೆ ಏನು, ಅದು ಯಾಕೆ ಅದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ ಅನ್ನೋದನ್ನೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಚೆನ್ನಾಗಿದೆ. ಯಾಕಂದರೆ ನಮಗೆ ಹೋಗಿ ನಾವೇ ಕೂತ್ಕೊಂಡು ಪ್ರಯೋಗ ಮಾಡ್ಲಿಕ್ಕೆ ಕೆಲವೊಮ್ಮೆ ಆಗೋದಿಲ್ಲ. ಸೊ ಈ ಥರ ಚಿತ್ರಗಳು ಬರುವಾಗ ನಾವು ಸ್ವಲ್ಪ ಹೋಗಿ ನೋಡುವಾಗ, ಓ, ಎಷ್ಟು ವಿಷಯಗಳಿವೆಯಾ ಅಂತ ನಮ್ಗೆ ಗೊತ್ತಾಗುತ್ತೆ. ಆ, ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಆಮೇಲೆ ಅದೊಂದು it's it's a medicine also. So ಅದನ್ನು ಅದನ್ನು ತೋರಿಸಿದ್ದಾರೆ. ಎಲ್ಲ ತುಂಬ ಒಳ್ಳೆ ಒಳ್ಳೆ ವಿಷಯಗಳಿವೆ. ತುಂಬ ಸಂತೋಷ ಆಯಿತು. ತುಂಬ ದೊಡ್ಡ ಮಟ್ಟಕ್ಕೆ ಈ ಚಿತ್ರ ಹೋಗಬೇಕು. ಆ ಆ, ಪ್ರಶಸ್ತಿಗಳು ಪಡೆಯೋದಾಗ್ಲಿ, ಇದು ಖಂಡಿತ ಒಂದು ಒಳ್ಳೆ ಒಂದು ಮನ್ನಣೆ ಸಿಗಬೇಕು. ದೊಡ್ಡ ಮಟ್ಟದಲ್ಲಿ ಇದಕ್ಕೆ ಪ್ರಶಸ್ತಿ ಸಿಗಬೇಕು. ಈ ಚಿತ್ರಕ್ಕೆ ಪಾಪ ಎಲ್ಲರೂ ತುಂಬ ಕಷ್ಟಪಟ್ಟು ದುಡ್ದಿದ್ದಾರಲ್ವಾ, ಎಲ್ರಿಗೂ ಒಂದು ಮನ್ನಣೆ ಸಿಗಬೇಕು, ಒಳ್ಳೆ ಒಂದು ಮನ್ನಣೆ ಸಿಗಬೇಕು ಅನ್ನೋದು ನಾನು ಭಾವಿಸ್ತೇನೆ.
ಕಮಲದ ಎಲ್ಲೆಲ್ಲಿ ಯೂಸ್
ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ.
ಸರಿ.
ಮಾಡ್ತಾರೆ, ಅದ್ ಹೆಂಗೆ ಇದು ಇರುತ್ತೆ ಪ್ರೊಟೆಕ್ಷನ್ ಅದೆಲ್ಲ ಹೇಳೋದು.
ಸರಿ ಸರಿ. ಹ್ಮ್ ಕಮಲವನ್ನ ನೀವು ಈ ತಲೆಮಾರಲ್ಲಿ ಎದ್ಕೊಂಡು ಈಗ ಹೇಗೆ ಗೌರವಿಸ್ತೀರಿ, ಏನೇನ್ ತಿಳ್ಕೊಂಡ್ರಿ ಹೇಳಿ? ಹೋಗಿ ನಿಮ್ಮ ಸ್ನೇಹಿತರಿಗೆ ಸ್ನೇಹಿತರಿಗೆ ಏನ್ ಹೇಳ್ತೀರಿ ಹೇಳಿ?
ಚೆನ್ನಾಗಿತ್ತು ಮೂವಿ, ಹೋಗಿ ನೋಡಿ ಅಂತ.
ಅಷ್ಟೇನಾ?
ಇಲ್ಲಿ ಎಷ್ಟು ವಿಷಯಗಳಿದೆ ಅಂದ್ರೆ ಇದೆ ಅನ್ನೋದು ಭಾರತೀಯರಿಗೆ ಗೊತ್ತಿಲ್ಲ. ಸೊ ಇದನ್ನ ತಿಳ್ಕೊಳ್ಬೇಕಾದ್ರೆ ಪದ್ಮಗಂಧಿ ಸಿನಿಮಾ ದಯವಿಟ್ಟು ಒಂದು ಎಂಟರ್ಟೈನ್ಮೆಂಟ್ ಅಲ್ದಲೇನೆ ವಿಷಯ ತಿಳ್ಕೊಳಕ್ ನೋಡಿ. It's one of the best films I watched in these times. Thank you very much.
ತುಂಬಾ ಸಂಸ್ಕೃತಿಯನ್ನ ಇದು ಮಾಡುತ್ತೆ.
ಅಂದ್ರೆ ಆ ಹುಡ್ಗಿಗೆ ಹೆಂಗಿತ್ತು ಅದ್ರ ಮೇಲೆ ಪ್ರೀತಿ, ಅದ್ರ ಮೇಲೆ ಸೆಳೆತ ಹಂಗೆ.
ಸೊ ಅದರಿಂದ ನಮಗೂ ರಿಚ್.
ಏನಾಯ್ತು?
ಅಂದ್ರೆ ಆ ಹುಡ್ಗಿಗಿತ್ತಲ್ಲ ಅದ್ರ ಹೂವಿನ ಮೇಲೆ ಸೆಳೆತ, ಪ್ರೀತಿ ಎಲ್ಲ ಅದೆಲ್ಲ.
ಆ ಹುಡುಗಿಯಲ್ಲಿ ನಿಮ್ಮೆಲ್ಲರನ್ನು ಕಂಡುಕೊಂಡ್ರ ನೀವು? ನಾವು ಹುಡುಕಿದ್ರೆ ಬೇರೆ ಏನಾದ್ರು ಸಿಗ್ಬೋದು ನಮ್ಮ ದೇಶದ ಬಗ್ಗೆ, ದೇಶದ ಅಸ್ಮಿತೆ ಬಗ್ಗೆ, ಪರಂಪರೆ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಇತಿಹಾಸದ ಬಗ್ಗೆ. ಇವೆಲ್ಲವೂ ತುಂಬಾ ಗಾಢವಾದ್ದು, ತೀವ್ರವಾದ್ದು, ಮೊನಚಿರೋದು ಅಂತ ಗೊತ್ತಾಯ್ತಾ? ಅರ್ಥ ಆಯ್ತಾ ಏನಾದ್ರು? ನಮ್ಮ ದೇಶ ಎಷ್ಟು ಉನ್ನತವಾದ್ದು, ಮಹೋನ್ನತವಾದ್ದು ಅರ್ಥವಾಯ್ತಾ? ನಾವಿರುವುದು ಪುಣ್ಯಶೇಷ, ಈ ದೇಶದಲ್ಲಿ ಹುಟ್ಟಿರೋದೇ ಪುಣ್ಯ ಅಂತ ಅರ್ಥವಾಯ್ತಾ?
ಇತಿಹಾಸದ ಭಾಗ ಅರ್ಥವಾಯ್ತಾ? ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಸಾವಿರದ ಎಂಟುನೂರ ಐವತ್ತೇಳರಲ್ಲೂ ಎಂತೆಂಥ ಮಹನೀಯರು ಎಷ್ಟು ಕಷ್ಟಪಟ್ಟರು ಅಂತ ಸ್ವಲ್ಪ ಏನಾದ್ರು ಗೊತ್ತಾಯ್ತಾ? ಚೂರು ಗೊತ್ತಾಯ್ತಾ?
ಲಾಸ್ಟ್ ಕ್ಲೈಮ್ಯಾಕ್ಸ್
ಓದಿದ್ರ ಅದನ್ನ? ಓದಿದ್ರ ಅದನ್ನ ಓದಿದ ತರದಲ್ಲೇ ಆಯ್ತಾ ಅಥವಾ ಬೇರೆ ತರ ಏನು ಕಾಣಿಸ್ತಾ?
ಅದೇ ತರ ಇತ್ತು.
ಬೇರೆ ತರ ಆಯ್ತಾ?
ಅದೇ ತರ ಇತ್ತು.
ಬೆಂಕಿ ಇತ್ಯಾದಿಗಳ ಪ್ರಸಂಗ ಯಾಕೆ ಅಂತ ಅರ್ಥವಾಯ್ತಾ?
ಅರ್ಥ ಆಯ್ತು.
ಅದರಲ್ಲಿ ತುಂಬಾ ಮಾರ್ಮಿಕವಾಗಿ ಯಾಕೆ ಹೇಳಿದ್ವಿ ಅಂತ ಅರ್ಥವಾಯ್ತಾ? ಈ ಚಿತ್ರ ಬೇಕಾಗಿರ್ಲಿಲ್ಲ ಯಾಕೆ? ಬೇರೆ ಒಳ್ಳೊಳ್ಳೆ ಸಿನಿಮಾ ಬರ್ತಾ ಇರ್ಬೇಕಾದ್ರೆ ಇದೆಲ್ಲ ಯಾಕೆ ಸುಮ್ಮನೆ ನಮ್ಮ ಬೋಧೆ ಮಾಡ್ತೀರಿ? ಜ್ಞಾನ ಬೋಧೆ
ಅಂದ್ರೆ ಈ ಜನರೇಷನ್ ಅಲ್ಲಿ ಸಂಸ್ಕೃತಿಯನ್ನ ಮರ್ತು ಬಿಟ್ಟಿದ್ದಾರೆ. ಬಟ್ ಆ ಮೂವಿಯಿಂದ ಏನ್ ಕಲ್ತ್ವಿ ಅಂದ್ರೆ ಇನ್ನೂ ಬೆಳೆಸಬಹುದು ಅಂತ.
ಬೆಳೆಸಬಹುದು, ಬೆಳೆಸಬೇಕಾ? ಬೆಳೆಸಬೇಕು ಅಂತಂದ್ರೆ ನೀವು ತಾಯಿ ಮಾತಾಡಿ ಮಾತಾಡಿ, ಶಾಲೆ ಗೊತ್ತಾಗ್ಬೇಕಲ್ಲ. ಏನ್ ಫಿಲಮ್ ಅಂದ್ರೆ ಕಡಿಮೆ ಎಲ್ಲ ನೋಡಿ, ವಿದ್ಯಾರ್ಥಿಗಳೆಲ್ಲ ಇಲ್ಲೇ ಇದ್ದಾರೆ. ಹೇಳಿ ಹೇಳಿ ಹೇಳಿ, ಬೇರೆ ನಿಮ್ದೇನು ಹೇಳಿಮ್ಮ, ಹೇಳಿ. ಯಾರು ಮಾತಾಡ್ತೀರಿ? ಮಾತಾಡಿ ಮಾತಾಡಿ, ಹೇಳಿಮ್ಮ.
ಅವರಿಂದ ಒಂದು ಇನ್ಸ್ಪಿರೇಷನ್ ಸಿಕ್ತು ಮಹಾಪದ್ಮ ಮಹಾಪದ್ಮ ಇಂದ.
ಯಾರಿಗಮ್ಮ? ನಿಮ್ಮೆಲ್ಲರಲ್ಲೂ ಒಬ್ಬಳು ಮಹಾಪದ್ಮ ಇದ್ದಾಳೆ ಅಂತ ಗೊತ್ತಾಯ್ತಾ ನಿಮ್ಗೆ? ಇದ್ದಾಳಾ? ನಿಮ್ಮೆಲ್ಲರಲ್ಲೂ ಒಬ್ಬಳು ಮಹಾಪದ್ಮ ಇದ್ದಾಳಾ? ಹೆಸರು ಕಾಕತಾಳಿ ಇವಾಗ ಆಕೆ ಮಹಾಪದ್ಮ ಅಂತ ಇರೋದು ಅರ್ಥವಾಯ್ತಾ ನಿಮ್ಗೆ? ಆಕೆ ಹೆಸರೇ ಮಹಾಪದ್ಮ ಅಂತ ಗೊತ್ತಿತ್ತಾ ನಿಮ್ಗೆ? ನಮ್ಗೆ ಗೊತ್ತೇ ಇರಲ್ಲ. ಸಿನಿಮಾ ಮಾಡಿದ್ಮೇಲೆ ಗೊತ್ತಾಯ್ತು ಆಕೆ ಹೆಸರು ಮಹಾಪದ್ಮ ಅಂತ. ಆಕೆ ಓದ್ತಿರೋದೊಂದು ಗುರುಕುಲದಲ್ಲಿ ನಿಮ್ಮ ಹಾಗೇ ಎಲ್ಲವನ್ನೂ ಓದ್ತಾಳೆ, ಆದ್ರೆ ಗಾಂಧಾರ ವಿದ್ಯೆ ಅಂತದನ್ನು ಅಭ್ಯಾಸ ಮಾಡ್ತಾಳೆ. ನಮ್ಮ ಗುರುಕುಲ ಪದ್ಧತಿಯಲ್ಲಿ ನಾವೇನ್ ಕಳ್ಕೊಂಡ್ಬಿಟ್ವಿ ಇದೆಲ್ಲ ಅರ್ಥವಾಯ್ತಾ ನಿಮ್ಗೆ?
ಹ್ಮ್
ಗುರುಕುಲ ಪದ್ಧತಿ ಮತ್ತು ನಮ್ಮ ಈ ಈ ಸದ್ಯದ ಶಾಲಾ ಶಿಕ್ಷಣ ಪದ್ಧತಿ ಏನಾದ್ರು ಸ್ವಲ್ಪ ಅರ್ಥವಾಯ್ತಾ? ತೌಲನಿಕವಾಗಿ ಏನಿರ್ಬೇಕಾಗಿತ್ತು, ಏನಿರಬಾರ್ದಾಗಿದೆ, ನಾವೇನ್ ಮಾಡ್ತಾ ಇಲ್ಲ, ನಾವೇನ್ ಕಳ್ಕೊಂಡ್ವಿ ಅಥವಾ ಇನ್ನೇನು ಗಳಿಸ್ಬೇಕು ಅಂತ ಗೊತ್ತಾಯ್ತಾ ನಿಮ್ಗೆ? ಏನ್ ಅರ್ಥ ಆಯ್ತು ಹೇಳಿ ಇದ್ರ ವಿಚಾರವಾಗಿ? ಎರಡು ಗಂಟೆ ನೀವು ಬೆಳಗ್ಗೆ ಅಷ್ಟೊತ್ತಿಗೆ ಪಾಪ ಬಂದ್ರಿ, ಎರಡು ಗಂಟೆಯಿಂದ ಸುಮ್ಮನೆ ಸಮಯ ವ್ಯರ್ಥ, ಬೇಕಾಗಿರ್ಲಿಲ್ಲ. ಅದು ಬದಲು ಬೇರೆ ಏನಾದ್ರು ಒಳ್ಳೇದು ನೋಡ್ಬೋದಾಗಿತ್ತು ಅಂತ ಅನಿಸ್ಲಿಲ್ವ ನಿಮ್ಗೆ ಯಾರಿಗೂ?
ಇಲ್ಲ ಅನ್ಸ್ಲಿಲ್ಲ.
ಯಾಕೆ?
ಯಾಕಂದ್ರೆ ಕಮಲದ ಬಗ್ಗೆ ಯಾರು ಅಷ್ಟಾಗಿ ಡೀಟೇಲ್ಸ್ ಆಗಿ ಹೇಳಿರ್ಲಿಲ್ಲ.
ತಿಳ್ಕೊಂಡಿರ್ಲಿಲ್ಲ ನಾವ್ ಯಾರು.
ಹಾ,
ಅದಕ್ಕೆ ಒಂಚೂರು ಇಂಟ್ರೆಸ್ಟ್ ಆಗಿ ಚೆನ್ನಾಗಿತ್ತು.
ಮನೆ, ಮಠ, ಪಾಠ, ಪ್ರವಚನ, ಶಾಲೆ ಎಲ್ಲ ಬಿಟ್ಟು ಇಲ್ಲಿ ಯಾಕಪ್ಪ ಇದು ಬರ್ಬೇಕಾಗಿತ್ತು? ನಮ್ಮ ಮೇಷ್ಟ್ರುಗಳು ತುಂಬಾ ತಪ್ಪು ಮಾಡ್ಬಿಟ್ರೆ ನಮ್ಮನ್ನ ಯಾಕೆ ಕರ್ಕೊಂಬರ್ಕೋಯ್ತು ಹಿಂಗೆಲ್ಲ ಅನ್ಸ್ಲಿಲ್ವಾ ನಿಮ್ಗೆ?
ಇಲ್ಲ ಅನ್ಸ್ಲಿಲ್ಲ. ಯಾಕಂದ್ರೆ ಯಾಕಂದ್ರೆ ಅವರು ಕಮಲದ ಬಗ್ಗೆನೇ ಹೇಳಕ್ಕೆ ಅಲ್ವಾ, ಅಂದ್ರೆ ಅದು ಕೂಡ ಪಾಠದಲ್ಲಿ ಒಂದು ಭಾಗ ಆಗಿರುತ್ತೆ.
ಯಾಕೆ? ಇಷ್ಟೆಲ್ಲ ಆದ್ಮೇಲೆ ಕಮಲ ಏನು ನಮ್ಮ ರಾಷ್ಟ್ರಕ್ಕೆ?
ರಾಷ್ಟ್ರೀಯ ಹೂವು
ಅಷ್ಟೊಂದು ಇಟ್ಕೊಂಡು ನಾವು ಇಷ್ಟು ವರ್ಷ ಸುಮ್ಮನಿದ್ವಿ ಅಂತ ಯಾವತ್ತೂ ಅನ್ಸ್ಲಿಲ್ವಾ? ನಮ್ಮ ರಾಷ್ಟ್ರೀಯ ಪುಷ್ಪ ಅಂತ ನಮ್ಮ ಕಮಲ ಅಂತ ಅನ್ಕೊಂಡ್ಮೇಲೂ ನಮ್ಮ ಹಿರಿಯರು ಕಮಲಕ್ಕೆ ಅಷ್ಟೊಂದು ಪ್ರಾಧಾನ್ಯತೆ ಪ್ರಾಮುಖ್ಯತೆ ಕೊಟ್ಟ ನಂತರವೂ ನಾವ್ಯಾಕೆ ಇದರಿಂದ ಅವಕಾಶ ವಂಚಿತರು ಅಥವಾ ಮಾಹಿತಿ ವಂಚಿತರಾಗಿದ್ವಿ ಅಂತ ಅನ್ಸ್ಲಿಲ್ವಾ ನಿಮ್ಗೆ?
ಅನ್ಸ್ತು ಅನ್ಸ್ತು.
ಇದು ಅನ್ನಿಸ್ತಾ? ಎಲ್ಲರಿಗೂ ಅನ್ನಿಸ್ತಾ?
ಹಲ್ವಾರು ಅಲ್ಲಿ ಹಲವಾರು ಅರವತ್ತು ಅಂದ್ರೆ ನೇಮ್ಸ್ಗಳು ಇದಾವೆ.
ಮೂವತ್ತಾರು ಸಾವಿರಕ್ಕೂ ಮಿಗಿಲಾದ ಪರ್ಯಾಯವಾಚಕಗಳು, ಅನ್ವರ್ಥನ ಸಮಾನಾರ್ಥಕ ಪದಗಳು ಇದೆಲ್ಲ ಸಿಗ್ತಾ ನಿಮ್ಗೆ?
ಮೂವತ್ತಾರು ಮೂವತ್ತಾರು ಹೌದು ಹಾ ಹಾ
ಅದು ಸ್ವಲ್ಪ ಗೊತ್ತಾಯ್ತಾ? ಇನ್ನೂ ಇವೆ, ನಾವು ಹೇಳಿದ್ ಬರೀ ಕೆಲವು ನೂರಷ್ಟೇನೆ, ಇನ್ನೂ ಸಾವಿರಾರು ಇವೆ ಅಂತ ಕೇಳಿದ್ ಸ್ವಲ್ಪ ನಿಬ್ಬೆರಗಾದ್ರ ಬೆರಗು ಅನ್ನಿಸ್ತಾ?
ಹೌದು ಹೌದು.
ಅನ್ನಿಸ್ತಮ್ಮ ನಿಮ್ಗೂ? ಆಗ್ಲಿ ಬನ್ನಿ, ಎಲ್ಲರೂ ಒಂದು ಚಿತ್ರಕ್ಕೆ ಬಂದ್ಬಿಡಿ, ನಿಂತ್ಕೊಂಬಿಡಿ, ಎಲ್ಲ ನಿಂತ್ಕೊಳ್ಳಿ. ನಾ ಇಲ್ಲಿ ನಿಂತ್ಕೊಳ್ಳ?
ಹಾ.
ಬನ್ನಿ ಮುಂದೆ ಬನ್ನಿ, ಎಲ್ಲ ಕಾಣಿಸ್ಕೊಳ್ಳಿ. ಸ್ವಲ್ಪ ಕುಳ್ಳಗಿರೋರು ಹಿಂದಕ್ಕೆ ಹೋಗ್ಬಿಡಿ, ಮುಂದ್ಮಮ್ಮ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಹೇಗೆ ಬಣ್ಣಿಪೆ ನಿನ್ನ ನಾಗರಾಲಂಕಾರ,
ಆಗ್ಲಿ, ಧನ್ಯವಾದ. ಮತ್ತೊಮ್ಮೆ ಸಿಕ್ಕೋಣ. ಎಲ್ಲರಿಗೂ ಹೇಳಿ, ನೀವೇನು ಅರಿತೀರಿ ನಿಮ್ಮ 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 ಆ, ಶಿಕ್ಷಕರಲ್ಲಿ ಅವರಲ್ಲಿ ನೀವು ಚರ್ಚೆ ಮಾಡಿ. ಇನ್ನೂ ನಾನು ಕಲಿಬೇಕು ಅಂತಿದ್ರು ಅಕಸ್ಮಾತ್ ಅವ್ರಿಗೆ ನಿಮಗೆ ಸಿಗದ ಮಾಹಿತಿ ಅಥವಾ ಅರ್ಥವಾಗದ್ದು ಏನಿತ್ತು ಅಂತಂದ್ರೆ ನಿಮ್ಮ ಶಿಕ್ಷಕರಲ್ಲಿ ಮಾತಾಡ್ಕೊಳ್ಳಿ, ನಂಗೆ ಇದು ಅರ್ಥವಾಗಿಲ್ಲ ಅಂತ. ಇನ್ನೂ ಹಲವಾರು ಮಂದಿಗೆ ಹೇಳಿ, ಇದು ನಮ್ಮ ದೇಶದ ಈ ನೆಲದ ಅಸ್ಮಿತೆ, ಈ ನೆಲ ನೆಲದ ಪರಂಪರೆ, ಇತಿಹಾಸವನ್ನು ಕುರಿತಾಗಿ ಹೇಳಿರುವಂಥದ್ದಾಗಿರೋದ್ರಿಂದ ನಾವೆಲ್ಲರೂ ಇದನ್ನ ಅಂತರ್ಗತ ಮಾಡ್ಕೋಬೇಕು, ನಾವೆಲ್ಲರೂ ಇದನ್ನು ಮನನ ಮಾಡಬೇಕು. ನಾವು ಅರ್ಥ ಮಾಡ್ಕೊಂಡ್ರೆ ಬರುವ ತಲೆಮಾರು, ಏಕೆಂದ್ರೆ ನೀವು ಇವಾಗ ಈ ತಲೆಮಾರಿನಲ್ಲಿ ಇದ್ಕೊಂಡು ಮುಂದೆ ಇದೇ ಸಮುದಾಯವನ್ನ, ಈ ದೇಶವನ್ನ ಮುನ್ನಡೆಸುವವರು ನೀವು. ಹಾಗ ಮುನ್ನಡೆಸಬೇಕಾದಾಗ ಇತಿಹಾಸವನ್ನು ಅರಿತವರು ಮಾತ್ರವೇ ಇತಿಹಾಸವನ್ನು ಸೃಷ್ಟಿ ಮಾಡಿ ಯಾರು ಅಲ್ವಾ? ಸರಿ ಇದೆಯಾ? ನೀವು ಇತಿಹಾಸ ಆಗ್ತೀರಿ ನಾಳೆ. ಹಾಗಾಗಿ ಇದು ಸಂಬದ್ಧವಾದಂತ ಅದನ್ನ ಇಟ್ಕೊಳ್ಬೇಕು. ಅರ್ಥವಾಯ್ತಲ್ಲ? ಸಿಕ್ಕೋಣ ಮತ್ತೆ. ಧನ್ಯವಾದ ಎಲ್ಲರಿಗೂ. ನಮಸ್ಕಾರ, ನಮಸ್ಕಾರ. ಪುನರ್ಮಿಲಾಮಹ, ಶುಭಂ ಭೂಯಾತ್. ಮತ್ತೆ ಸಿಕ್ಕೋಣ. ನಿಮ್ಮೆಲ್ಲ ಗೆಳತಿಯರಿಗೆ ಹೇಳಿ, ಗೆಳೆಯ ಗೆಳತಿಯರು ಎಲ್ಲರಿಗೂ ಹೇಳಿ.
ಹೇಗೆ ಬಣ್ಣಿಪೆ ನಿನ್ನ ಸಾಗರಾಲಂಕಾರ,
ಒಳ್ಳೆ ಚಿತ್ರ, ನನಗೆ ಬಹಳ ಇಷ್ಟ ಆಯಿತು. ನಾನು ಸುಚೇಂದ್ರ ಪ್ರಸಾದ್ ಸರ್ ಅವರ ಚಿತ್ರಗಳೆಲ್ಲ ನೋಡಿದ್ದೀನಿ. ಖಂಡಿತ ಅದೇನಾದರೂ ಒಂದು ಸಬ್ಜೆಕ್ಟ್ ಇರುತ್ತೆ. ಸುಮ್ಮನೆ ನಾವು ಮರ ಸುತ್ತಕೊಂಡು ಕಮರ್ಷಿಯಲ್ ಸಿನಿಮಾ ಅಂತ ಹೇಳೋದಕ್ಕಿಂತ ಇದು ಒಂದು ಪದ್ಮದ ಬಗ್ಗೆ, ನಮಗೆ ಕಮಲದ ಬಗ್ಗೆ ಇಷ್ಟೆಲ್ಲ ವಿಷಯಗಳಿದೆಯಾ ಅಂತ ನಮಗೆ ಗೊತ್ತಿರಲಿಲ್ಲ. ಈ ಚಿತ್ರ ನೋಡುವಾಗ ಒಂದು ಟೂ ಆ್ಯಂಡ್ ಟೂ ಅವರ್ಸ್ ಬಂದು ಯಾವುದೋ ಒಂದು ಲೋಕಕ್ಕೆ ಬಂದು ಹೋಗ್ಬಿಟ್ಟು ಬಂದಂಗಿತ್ತು, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಎಂಟೈರ್ ಟೀಮ್ ಅಂದರೆ ನಾನು ನಿರ್ಮಾಪಕಿಯಾದಂಥ ಲೀಲಾ ಅವರಿಗೆ ನನ್ನ ಕೃತಜ್ಞತೆಗಳು. ಸಪೋರ್ಟ್ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಈ ಪ್ರಾಜೆಕ್ಟ್ಗೆ, ಅವ್ರದ್ದೇ ಪ್ರಾಜೆಕ್ಟ್ ಅಫ್ಕೋರ್ಸ್, ಬಟ್ ಈ ಥರ ಒಂದು ಸಬ್ಜೆಕ್ಟ್ ತಗೊಂಡು ಅದನ್ನು ಜನರಿಗೆ ತಲುಪಿಸ್ಬೇಕು ಅಂತ ಒಂದು ಮನ್ಸಿಟ್ಕೊಂಡು ಮಾಡಿರೋ ದೊಡ್ಡ ವಿಷಯ. ಎಲ್ಲರೂ ಖಂಡಿತ ಬಂದು ನೋಡಬೇಕು, ಯಾಕಂದರೆ ಭಾಳ ಕಷ್ಟಪಟ್ಟು ಮಾಡಿದ್ದಾರೆ. ಕಂಪ್ಲೀಟ್ಲಿ ಒಂಥರ informative film. Entire team, technical team ಆಗಲಿ, ಕಲಾವಿದರಾಗಲಿ, ಇದರಲ್ಲಿ ಕೆಲಸ ಮಾಡಿರೋ ಪ್ರತಿಯೊಬ್ಬರಿಗೂ ನಾನು ಆ, ಅಭಿನಂದನೆಗಳು ಹೇಳ್ತೀನಿ.
ಸರ್ ನಮಸ್ತೆ.
ನಮಸ್ತೆ.
ಈಗಷ್ಟೇ ನಿಮ್ಮ ನಿರ್ದೇಶನದ ಪದ್ಮಗಂಧಿ ನೋಡಿದ್ವಿ. ಇಂಥದ್ದೊಂದು ಸಿನಿಮಾ ಮಾಡಬೇಕು ಅಂತ ಅನಿಸಿದ್ ಯಾಕೆ ನಿಮ್ಗೆ?
ಬಹಳ ಮುಖ್ಯವಾಗಿ ಸಾವಿರಾರು ವರ್ಷಗಳ ದೌರ್ಜನ್ಯ, ಪರಕೀಯರು ನಮ್ಮವರು ನಮ್ಮ ಮೇಲೆ ಮಾಡ್ದ ದೌರ್ಜನ್ಯ, ನಮ್ಮನ್ನ ಮಾಹಿತಿ ವಂಚಿತರನ್ನಾಗಿಡಿಸುವಂಥದ್ದು, ನಮ್ಮ ಚರಿತ್ರೆಯನ್ನು ನಾವೇ ಸರಿಯಾಗಿ ದಾಖಲು ಮಾಡದೇ ಇರುವಂಥದ್ದು, ಮಾಡಿದ ಚರಿತ್ರೆಯನ್ನು ಸರಿಯಾಗಿ ಪ್ರಸರಣವೋ ಅನುಸಂಧಾನವೋ ಮಾಡದೇ ಇರುವಂಥದ್ದು, ಈ ಎಲ್ಲವೂ ಅಧ್ಯಾಪನ ನಡೆದಿದೆ. ಅಧ್ಯಯನವೂ ಇಲ್ಲ, ಅಧ್ಯಾಪನವೂ ಇಲ್ಲದಂತಹ ದೇಶದಲ್ಲಿ ನಾನು ಇಷ್ಟೆಲ್ಲ ದೂರ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ದಾ ಸಾಗಿ ಬಂದ ಮೇಲೆ ನಮ್ಮದೇ ರಾಷ್ಟ್ರದ ಒಂದು ಪುಷ್ಪ, ಆ ಪುಷ್ಪಕ್ಕಿರ್ಬೋದ ಈ ಥರದ ಅನೇಕ ಪಾರ್ಶ್ವಗಳು, ಮಗ್ಗಲುಗಳು, ಇವಲ್ಲಿರ್ಬೋದ ಮಹೋನ್ನತ ಸಂಗತಿಗಳು, ಇವೆಲ್ಲವೂ ನನಗೆ ಯಾರೂ ಹೇಳಿಲ್ವಲ್ಲ ಯಾಕೆ ಅನ್ನೋ ಬೇಸರ.
ಇಂದ ಅಲ್ಲಿಂದ ಆರಂಭಗೊಂಡಂತದ್ದು ಪ್ರಯಾಣ ಪದ್ಮಗಂಧಿಗೆ. ಪ್ರೊಫೆಸರ್ ಎಸ್ ಆರ್ ವಿಲೀಲಾ ಅವರು, ವಿದುಷಿಯವರು, ಅವ್ರು ಯಾಕೋ ಎಲ್ಲದರಲ್ಲೂ ಕಮಲ ಕಾಣಿಸ್ತಾ ಇದೆಯಲ್ಲ ಅಂತ ಅನ್ನಿಸಿ ಅದ್ರ ಬಗ್ಗೆ ವಿಶೇಷವಾದ ಅಧ್ಯಯನ ಮಾಡಕ್ಕೆ ಅಂತ ಹೊರಟಾಗ ಒಂದು ಸುಮಾರು ವರ್ಷಗಳು, ಒಂದು ದಶಕದ ಪರ್ಯಂತ ಅವ್ರು ಕಲೆ ಹಾಕಿದ ಸಂಗತಿಗಳನ್ನ ಒಂದು ದೃಶ್ಯಕಾವ್ಯವಾಗಿ ಮಾಡಿಕೊಡಿ ಅಂತ ಹೇಳಿದಾಗ ಆಯ್ತಲ್ಲ, ಇದು ಬಹಳ ಒಳ್ಳೇದೇ, ಇದು ಸೌಭಾಗ್ಯದ ಅಹೋಭಾಗ್ಯ, ಇದು ಮಾಧ್ಯಮದ ಸದ್ಬಳಕೆ ಅಂತ ಅನಿಸ್ತು ನಮ್ಗೆ. ಏನೇನೋ ಮಾಡ್ತಿರ್ತೇವೆ ಮಾಧ್ಯಮದ ಮುಖಾಂತರ, ಇದೇ ಮಾಧ್ಯಮ ಅಂತ ನಂಬಿಸ್ಬಿಡ್ತೇವೆ. ಅದೆಲ್ಲದರ ನಡುವೆ ನಿಜವಾಗಿಯೂ ಮಾಧ್ಯಮದಲ್ಲಿ ಇಂಥ ಎಲ್ಲ ಸಂಗತಿಗಳನ್ನ ದಾಖಲಿಸಿ ದಾಟಿಸಿದರೆ ಬರುವ ತಲೆಮಾರುಗಳಿಗೆ ಒಂದಿಷ್ಟು ಉಪಕಾರ ಪ್ರಯೋಜನವಾದೀತು ಅನ್ನೋ ಕಾರಣಕ್ಕಾಗಿ ಪದ್ಮಗಂಧಿ ಆರಂಭ ಮಾಡಿದ್ವಿ.
ಈ ಸಿನಿಮಾಗಾಗಿ ನೀವು ಒಂದು ಪಿ ಎಚ್ ಡಿನೇ ಮಾಡಿರೋ ತರ ಇದೆ ಕಮಲದ ಬಗ್ಗೆ.
ನೀವು ಒಂದು ಪಿ ಎಚ್ ಡಿ ಬಗ್ಗೆ ಹೇಳಿದ್ರಿ, ವಿದ್ವಾಂಸರು ಬಂದವರು ಹಲವಾರು ಪಿ ಎಚ್ ಡಿಗಳಿಗೆ ಅಡಕ ಇದೆಯಲ್ಲ, ಆಕಾರ ಇದೆಯಲ್ಲ ಅಂತ ಮಾತು ಹೇಳಿದ್ರು. ನಮಗ್ ಗೊತ್ತಿಲ್ಲ ನಾವೇನ್ ಮಾಡ್ತಾ ಹೋದ್ವಿ ಅಂತ. ಆದ್ರೆ ಸಂಗ್ರಹ ಅಂತೂ ತುಂಬಾ ದೀರ್ಘವಾದ್ದು, ತಳಸ್ಪರ್ಶಿಯಾದ್ದಾಗಿತ್ತು, ತುಂಬಾ ತೀವ್ರವಾದ್ದು, ಮೊನಚಿರುವಂಥದ್ದು, ಮತ್ತೆ ಸಾಧಾರವಾಗಿ ಹೇಳುವಂತ ಕೆಲಸ ಮಾಡಿದ್ವಿ ನಾವು. ಆಧಾರ ರಹಿತವಾಗಿ ಏನೂ ಹೇಳಿಲ್ಲ, ಕಪೋಲ ಕಲ್ಪಿತವಿಲ್ವೇ ಇಲ್ಲ. ಎಲ್ಲಾ ಚಿತ್ರಗಳಲ್ಲಿ ಮೊದಲಿಗೆ ಆರಂಭಕ್ಕೆ ಒಂದು ಉಪೋದ್ಘಾತ ಅಂತ ಹಾಕ್ತೇವೆ, ಅದರಲ್ಲಿ ಆ ಉಪೋದ್ಘಾತದಲ್ಲಿ ಎಲ್ಲವೂ ಕಾಲ್ಪನಿಕ, ಕಪೋಲ ಕಲ್ಪಿತ ಹೇಳ್ತೀವಿ. ನಮ್ಮಲ್ಲಿ ಆ ಥರದ್ದು ಇಲ್ವೇ ಇಲ್ಲ. ಯಾವುದು ಕಪೋಲ ಕಲ್ಪಿತವಲ್ಲ, ಕಾಲ್ಪನಿಕವಲ್ಲ, ಇವೆಲ್ಲಕ್ಕೂ ನಾವು ಅಧ್ಯಯನದ ಆಕರವಿದೆ ಅಂತಲೇ ಹೇಳಿದ್ದೇವೆ. ಹಾಗಾಗಿ ಇದು ಕಾಕತಾಳೀಯವಲ್ಲ. ಏನೆಲ್ಲ ಮಾಡಿದ್ದೇವೆ ತುಂಬಾ ಬುದ್ಧಿಪೂರ್ವಕವಾಗಿ, ಪ್ರಜ್ಞಾಪೂರ್ವಕವಾಗಿ, ಆಮೇಲೆ ಪ್ರಯತ್ನಪೂರ್ವಕವಾಗಿ ಪದ್ಮಗಂಧಿಯನ್ನು ಕಟ್ಟಿಕೊಟ್ಟು ಇತರರ ಅನುಕೂಲಕ್ಕೆ ಅಂತ ಬಿಟ್ಟಿದ್ದೇವೆ. ಇನ್ನು ಈ ಚಿತ್ರ ನಮ್ಮದಲ್ಲ, ಇದನ್ನ ನಾವು ನೋಡಿದವ್ರು ನಿಮ್ಗೆ ನೋಡಿರ್ಬೋದು ಏನೇನು ಹೇಳಿದ್ದಾರೆ ಅಂತ ಅಂದ್ಬಿಟ್ಟು. ಈ ಚಿತ್ರ ಇನ್ನೂ ನಮ್ಮದಲ್ಲ. ಈ ಎಲ್ಲ ಈ ಚಿತ್ರದ ಅಡಕ ಮತ್ತೊಂದೆಲ್ಲವೂ ರಾಷ್ಟ್ರಕ್ಕೆ ಸಮರ್ಪಣ. ಇದಂ ರಾಷ್ಟ್ರಹಿತಾಯ ನಮಮ ನಮ ಮಾತರ ಮಂತ್ರ ಇರೋ ಹಾಗೆ ಇದನ್ನ ನೋಡ್ಬೇಕು ಅಂತ ನಾವು ಯಾರು ಭಾರತೀಯರು ಇಲ್ಲಿ ಹುಡ್ಕೊಂಡಿದ್ದೇವೆ, ಈ ನೆಲದಲ್ಲಿ ಹುಟ್ಟಿದ್ದಕ್ಕೆ ಅದರ ಋಣ ತೀರಿಕೆಯ ಬಾಬತ್ತಾಗಿ ಆದ್ರೂ ಪದ್ಮಗಂಧಿ ಒಮ್ಮೆ ನೋಡಿ ಅನ್ನೋದನ್ನ ಹಕ್ಕೊತ್ತಾಯದಿಂದ ಹೇಳ್ತೇನೆ.
ನೋಡಿದ ಮಕ್ಕಳ ಜೊತೆ ಮಾತಾಡಿದ್ರಿ, ಅವರ ಪ್ರತಿಕ್ರಿಯೆ ಕೇಳಿದಾಗ ಏನ್ ಅನ್ಸ್ತು ನಿಮ್ಗೆ?
ಮಕ್ಕಳಿಗೆ ನಿಜ ನಾನು ನಿಜ ಹೇಳಬೇಕು ಅಂತ ಹೇಳಿದ್ರೆ ಮಾಧ್ಯಮದ ಮುಂದೆ ಕೂತಿದ್ದೀನಿ ಅನ್ನೋ ಕಾರಣಕ್ಕಾಗಿ ಹೇಳ್ತೀನಿ, ನಮ್ಮ ಶಿಕ್ಷಣ ವ್ಯವಸ್ಥೆ ಎಷ್ಟು ಸವಕಲು ಅಂತಂದ್ರೆ ನೋಡಿದ ನಂತರ ಪಾಪ ಅವರ ಇರೋ ಭಾವತೀರತೆಯನ್ನ ವ್ಯಕ್ತಪಡಿಸೋದಕ್ಕೂ ನಾವು ಅವ್ರನ್ನ ಸಜ್ಜಾಗಿಸ್ಲಿಲ್ಲ ಅಂತ ಅನ್ನಿಸ್ಬಿಡ್ತು ನನಗೆ. ಎಷ್ಟೋ ಮಕ್ಕಳಲ್ಲಿ ಏನ್ ಕಾಣಿಸುತ್ತೆ, ಏನ್ ನೋಡಿದ್ರಿ, ಏನ್ ತಗೊಂಡ್ರಿ, ಅದ್ರ ಗ್ರಹಿಕೆ ಎಂತದ್ದು, ಒಂದು ಈ ತರದ ಸೃಜನಶೀಲ ತುರಿಕೆ ಏನಾದ್ರು ಇರಬೇಕಾಗಿತ್ತು ನಮ್ಗೆ. ಆ ತುರಿಕೆಯನ್ನು ನಾವು ಮಕ್ಕಳಿಗೆ ಕೊಟ್ಟಿಲ್ವಲ್ಲ, ಗ್ರಹಿಕೆ ತುಂಬಾ ದೂರದ ಮಾತು ಅಂತ ಅನ್ನಿಸ್ಬಿಡ್ತು. ಆ ಥರದ ಒಂದು ತುರಿಕೆ ಇರಬೇಕಾಗಿತ್ತು ಮಕ್ಕಳಲ್ಲಿ. ನಾವು ಕೇವಲ ಪುಸ್ತಕ ಪಠ್ಯ ಇದನ್ನು ಓದಿ, ನಾವು ಸಿನಿಮಾದಲ್ಲೂ ಪದ್ಮಗಂಧಿಲೂ ಅದ್ರ ಮಾತನ್ನು ಹೇಳಿದ್ದೀವಿ, ನೀವು ನೋಡಿರ್ಬೇಕು ಅದನ್ನ. ಪದ್ಮಗಂಧಿಯಲ್ಲಿ ಹೇಳಿದ್ದೀವಿ, ಈ ಶಿಕ್ಷಣ ಅನ್ನೋದಕ್ಕೆ ಒಂದು ಪರ್ಯಾಯ ಬೇಕು. ಅದು ಸುತ್ತ ಹಾಕೊಂಡಿರುವಂಥದ್ದು ಒಂದು ತಡೆಗೋಡೆ ಇದೆಯಲ್ಲ, ಅದು ತಡೆ ಅಷ್ಟೇ ಆಗೋಗ್ಬಿಟ್ಟಿದೆ, ರಕ್ಷಾ ಗೋಡೆ ಆಗಿರ್ಬೇಕಾಗಿತ್ತು ಅನ್ನೋ ಮಾತನ್ನು ಹೇಳ್ಕೊಂಡಿದ್ದೇವೆ ಪದ್ಮಗಂಧಿಯಲ್ಲಿ. ಆ ಥರದ ರಕ್ಷಣೆ, ಮಕ್ಕಳ ಹಿತರಕ್ಷಣೆ ಆಗ್ಬೇಕಾದಂಥದ್ದು ಕೆಲಸವನ್ನು ಬಿಟ್ಟು ನಾವೇನ್ ಮಾಡ್ಬಿಟ್ಟಿದ್ದೇವೆ, ಇಂಥ ಯಾವುದೇ ಸಂಗತಿಗಳನ್ನ, ದೇಶದ ವಿಚಾರ, ದೇಶದಲ್ಲಿರುವಂತಹ ಈ ಎಲ್ಲ ಸಂಗತಿಗಳ ವಿಚಾರವನ್ನು ನಾವು ಇದು ನಿನ್ನ ನಿಜವಾದ ಸಂಗಾತಿ ಅಂತ ಹೇಳೇ ಇಲ್ಲ. ಅದು ಸಂಗತಿಗೆ ಒಂದು ದೀರ್ಘ ಮಾಡಿ ಸಂಗಾತಿ ಯಾವುದು ಅಂತ ಕೂಡ ಹೇಳದೇ ಇರುವಂತಹ ಪರಿಸ್ಥಿತಿಯಲ್ಲಿ ಆ ಮಕ್ಕಳನ್ನ ಇಟ್ಕೊಂಡು ನಾವೇನ್ ಮಾಡ್ಬಿಟ್ಟಿದ್ದೇವೆ, ಕೇಳಿದಾಗ ಅವನು ಅಂತೆಲ್ಲ ಹೇಳಿದ್ರೆ ಹೊರತು ಪಾಪ ಅವ್ರಿಗೆ ವಾಚ್ಯ ರೂಪದಲ್ಲಿ ಹೇಳೋಕೆ ಗೊತ್ತಾಗ್ತಾ ಇಲ್ಲ. ಆ ತರ ಅವರನ್ನ ಸಜ್ಜಾಗಿಸ್ಬೇಕಾದ ಕೆಲಸ, ಜವಾಬ್ದಾರಿ ನಮ್ದೇ ಆಗಿತ್ತು. ನಮ್ಮ ತಲೆಮಾರು ನಮ್ಮ ತಲೆಮಾರು ಸೋತಿದೆ ಅಂತ ನನಗೆ ಅನಿಸ್ಬಿಡ್ತು.
ಆ ಕಮಲದ ಬಗ್ಗೆ ಒಂದು ಸ್ಟೋರಿ ಮಾಡಬೇಕಾದ್ರೆ, ಅದರ ಅದರ ವಿಶೇಷತೆ ಬಗ್ಗೆ ಮಾಡಬೇಕಾದ್ರೆ ಅದೊಂದು ಡಾಕ್ಯುಮೆಂಟ್ರಿ ಆಗೋ ತರ ಒಂದು ಸಾಧ್ಯತೆ ಇತ್ತು. ಅದನ್ನೊಂದು ಸಿನಿಮಾ ಮಾಡೋ ಪ್ರಯತ್ನ ಎಷ್ಟು ಕಷ್ಟ ಅನಿಸ್ತು ನಿಮಗೆ?
ಪದ್ಮಗಂಧಿಗೆ ಸಾಕ್ಷ್ಯ ಒದಗಣೆ ಸಾಧಾರವಾಗಿ ಮಾಡಿದ ಹೊರತು ಕೇವಲ ಸಾಕ್ಷಿ ಚಿತ್ರವಾಗಿ ಇರಬಾರ್ದು. ಅದು ನಿಜವಾಗಿಯೂ ನಮ್ಮ ಸುತ್ತಮುತ್ತ ನಡೀತಿರುವಂತಹ ಘಟನಾವಳಿ ಇದೆಯಲ್ಲ, ಅದನ್ನ ಯಾವುದೇ ನಿಯಮಾವಳಿಯಿಂದ ಬಾಹಿರಗೊಂಡು ಅದನ್ನು ಅದು ಹೊರಗೆ ಆಚೆ ಅದು ಹೊರಗಿಟ್ಟುಕೊಂಡು ಘಟನಾವಳಿಯನ್ನ ಇಟ್ಟುಕೊಂಡು ನಾವು ಅದನ್ನ ಹೇಳ್ತಾ ಹೋದಾಗ ಒಂದು ಕಥಾರೂಪ ಹೇಗೆ ಪಡ್ಕೊಳ್ಳುತ್ತೆ. ನಾ ಹಾಗೆ ನೋಡ್ಕೊಂಡ್ರೆ ಯಾವ ಕಥೆಯು ಕಲ್ಪಿತವಲ್ಲ, ಅದೆಲ್ಲವೂ ಘಟಿಸಿಯೇ ಇರಬೇಕು ಅನ್ನೋ ನಿಯಮವಿದೆ ನಮಗೆ. ಘಟಿಸಿದಂತ ಈ ತರ ಘಟಿತ ಈ ತರ ಘಟನಾವಳಿಗಳನ್ನೆಲ್ಲ ಇಟ್ಕೊಂಡು ನಾವು ವಿಚಾರಣೆ ಹೇಳಕ್ಕೆ ಅಂತ ಹೊರಟಾಗ ನಮಗೆ ಬಹಳ ಒಳ್ಳೆಯದಾದಂತಹ ಒಂದು ಒಂದು ಕಥಾರೂಪ ಸಿಗ್ತಲೇ ಹೋಯ್ತು. ನೋಡಿದವ್ರದಕ್ಕೆ ಇರುವಂತಹ ಸಾಹಿತ್ಯ, ಸಂಗೀತ, ಅದ್ರಲ್ಲಿರ್ಬೋದಾದ ತಿರುವುಗಳು, ಪಲ್ಲಟಗಳು ಎಷ್ಟು ರಂಜನೀಯವಾಗಿದೆಯಲ್ಲ ಅಂತ ಹೇಳಿರೋದ್ರಿಂದ ನಮಗೂ ಹಾ ನಾವು ಹೆಣದ ಈ ಕಥೆ ಇದೆಯಲ್ಲ, ಕಥೆ ಅಂತ ಹೇಳಿದ್ರೆ ಯಾವುದು ಕಲ್ಪಿತವಲ್ಲ, ಸುತ್ತಮುತ್ತ ಆ ಪ್ರಸಂಗಗಳನ್ನ ಕಟ್ಕೊಡಕ್ ಬೇಕಾಗಿರುವಂತಹ ಪೂರಕ ವಾತಾವರಣ ಇದೆಯಲ್ಲ, ಅದನ್ನೇ ನಾವು ಕಥಾ ಚಿತ್ರ ಅಂತ ಇವರು ಇತರರು ಮಾನ್ಯ ಮಾಡ್ತಿರೋದ್ರಿಂದ ನಾವು ಒಳ್ಳೆಯ ಕೆಲಸವನ್ನೇ ಮಾಡಿದ್ದೀವಿ ಅನ್ನೋ ಭ್ರಮೆ ನಮ್ದು.
ಈಗ ಸಿನಿಮಾ ನೋಡಿ ನನಗೊಂದು ಸಂದೇಹ, ಆ ಹುಡುಗಿಗೆ ಮೂಡಿರೋ ಅಂತಹ ಕುತೂಹಲ ಫುಲ್ ಅದಕ್ಕೆ ಇಡೀ ತಂಡವೇ ಯಾಕೆ ಪ್ರೋತ್ಸಾಹ ಕೊಡ್ತಾ ಇದೆ ಅಂದ್ರೆ ಅದನ್ನ ಅರಿಯೋದಕ್ಕೆ?
ಹಾಗೆ ನೋಡ್ಕೊಂಡ್ರೆ ಭಾರತೀಯರೆಲ್ಲರಿಗೂ ಸಮಾನ ರೂಪವಾಗಿ ಒಂದು ಒಳಗಿನ ಒಂದು ಆಕ್ರೋಶ ಇದ್ದೇ ಇದೆ. ಹಾಗಾಗಿ ಅದ್ರ ಸುತ್ತಮುತ್ತ ಯಾರು ಒಂದು ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿ ಅದರ ಅಧ್ಯಯನ ಮಾಡ್ತಾರೆ ಅಂತ ಹೇಳಿದ್ರೆ ಇತರರು ಅದಕ್ಕೆ ಪೂರಕವಾಗಿ ನಾನು ಒಂದಷ್ಟು ಬೆಂಬಲ ಕೊಡ್ತೇನೆ ಅಂತ ಹೇಳ್ತಾರೆ. ಬೆಂಬಲದಲ್ಲಿ ಇರುವ ಬಲಕ್ಕಾಗಿಯೇ ಇಂದು ಪದ್ಮಗಂಧಿಗೆ ಬಂದಂತ ಅಷ್ಟು ಜನರು ನೋಡಿ ಅದನ್ನ ಹರಸಿ ಹೋಗಿದ್ದಾರಲ್ಲ, ಅದುವೇ ನಿಜವಾದ ಬೆಂಬಲ ಅಂತ ಹೇಳೋದು. ಪದ್ಮಗಂಧಿ ಕಥೆ ಮಾಡ್ಬೇಕಾದಾಗ ಅಥವಾ ಆ ಹುಡುಗಿಯ ಪದ್ಮ ಮಹಾಪದ್ಮ ಸಿನಿಮಾದಲ್ಲಿ ಹುಡುಕ್ತಾ ಹೋಗ್ತಿರ್ತಾಳೆ, ಆ ಹುಡುಕ ಆ ಹುಡುಕಾಟಕ್ಕಾದ್ರೂ ನಾನು ಹುಡುಕಿರದ ಸಂಗತಿಗಳು ಈ ಮಗು ಕಣ್ಣು ದೃಷ್ಟಿಕೋನದಿಂದ ಆಗ್ತಾ ಇದೆ, ಹಾಗಾಗಿ ನಾನು ಅದಕ್ಕೆ ಜೊತೆಗೂಡೋಣ ಅನ್ನೋ ಈ ಭಾವನೆಯನ್ನ, ಈ ಮನಸ್ಸನ್ನ ಎಲ್ಲ ಭಾರತೀಯರು ಇರಿಸಿಕೊಂಡಿದ್ದಾರೆ ಅನ್ನೋದು ಕೇವಲ ನಂಬುಗೆ ಅಷ್ಟೇ ಅಲ್ಲ, ಇದು ವಾಸ್ತವ. ಹಾಗಾಗಿ ನಮ್ಮ ಭಾರತೀಯತೆ ತಂದ ಕೂಡ್ಲೇನೆ ಭಾರತ ಮಾತೆ, ಭಾರತೀಯತೆ, ಭಾರತೀಯ ಸಂಸ್ಕೃತಿ, ಭಾರತೀಯ ಪರಂಪರೆ ಅಂದಾಗ ಪರಮವಾದದ್ದು, ಅದನ್ನ ಪೊರೆಯಬೇಕು, ಕಣ್ಣ ಪೊರೆಯನ್ನ ಸರಿಸಬೇಕು ಅಂತ ಯೋಚನೆ ಮಾಡುವಂತ ಈ ಭಾರತೀಯತೆಯನ್ನ ಈ ಮಹಾಪದ್ಮಗಳಲ್ಲಿ ಕಂಡಂತ ಇತರರು ಸಹ ಅವ್ರ ಜೊತೆಗೆ ಅವಳಿಗೆ ಸಹಾಯ ಮಾಡ್ತಾ ಹೋದ್ರು ಅನ್ನೋದೇ ಈ ಚಿತ್ರದ ವಿಶೇಷ.
ಲೊಕೇಶನ್ಸ್ ಪ್ರತಿಯೊಂದು ಕೂಡ ಕಣ್ಣಿಗೆ ತುಂಬಾ ಇಷ್ಟ ಆಗುವಂತಹ ಲೊಕೇಶನ್ಸ್ ಎಲ್ಲೆಲ್ಲ ಶೂಟ್ ಮಾಡಿದ್ರಿ ನೀವು?
ದೃಶ್ಯ ಮಾಧ್ಯಮ ಅಂತ ಕೂಡಲೇ ನಮಗೆ ನೋಟಕ್ಕೂ ದೃಶ್ಯ ಮತ್ತೆ ಶ್ರವ್ಯ, ಅಶ್ರಾವ್ಯವಾಗಿರಬೇಕು, ಕರ್ಣ ಸುಭಗವಾಗಿರಬೇಕು, ದೃಶ್ಯದಲ್ಲಿಯೂ ಅಭೂತಪೂರ್ವ ಅಂತ ಅನ್ನಿಸ್ಬೇಕು. ಇದು ದೃಶ್ಯ ಮಾಧ್ಯಮದ ಬೇಡಿಕೆ. ಹಾಗಾಗಿ ನಾವು ಯಾವುದೇ ಪ್ರತ್ಯೇಕವಾದಂಥ ಅನೈಸರ್ಗಿಕವಾದಂಥ ಜಾಗಗಳಿಗೆ ಹೋಗ್ಲೇ ಇಲ್ಲ. ಯಾವುದು ನಿಜವಾದ ಗುರುಕುಲವೋ, ಗುರುಕುಲದಲ್ಲಿ ಯಾರು ಕಲಿತಾ ಇದ್ದಾರೋ, ಅಲ್ಲಿರೋ ಆಚಾರ್ಯರು ಯಾರೋ ಆ ಅವರನ್ನೇ ಎಲ್ಲದಕ್ಕೂ ಇಲ್ಲಿ ಇಂಬು ಹಾಕ್ಸಿ ಅವರು ನಮಗೆ ದಕ್ತಾ ಹೋದ್ರು. ಹಾಗಾಗಿ ಪ್ರತ್ಯೇಕವಾಗಿ ಯಾವ್ಯಾವುದೋ ಲೊಕೇಶನ್ ಅಂತ ಹೋಗೋದ್ರ ಬದಲು ಬೆಂಗಳೂರಿನ ಸುತ್ತಮುತ್ತ ಇರ್ಬೋದಾದ ನಶಿಸಿ ಹೋಗ್ತಿರೋ ಕೆರೆಗಳ ಬಗ್ಗೆ, ಅಂದ್ರೆ ಪರಿಸರ ಪ್ರೇಮವನ್ನು ಬಿಟ್ಟದ ಕೆರೆಗಳ ಸಂರಕ್ಷಣೆ ಯಾಕೆ ಬೇಕು? ಕಮಲ ಕೇವಲ ಕೆರೆಯಲ್ಲಿ ಪಂಕಜಿಯಾಗಷ್ಟೇ ಸಿಗೋದಿಲ್ಲ, ಬ್ರಹ್ಮಕಮಲ ಇತ್ಯಾದಿಗಳು ನೆಲದ ಮೇಲೂ ಬೆಟ್ಟದ ಮೇಲೂ ಇರು ಸಿಗುವಂಥದ್ದಿದೆ. ಇದೆಲ್ಲ ಸಂಗತಿಗಳನ್ನ ನಾವು ಹೇಳಿದ್ದೇವೆ. ಈ ಕಾರಣಗಳಿಗೋಸ್ಕರ ನಮ್ಮ ಪದ್ಮಗಂಧಿಯಲ್ಲಿ ಏನು ಕಾಣಿಸ್ತಾ ಇದೆ ನಮಗೆ ಅದೆಲ್ಲವೂ ನಮ್ಮ ಸುತ್ತಮುತ್ತಲೇ ಕಣ್ಣೊಂದು ತೆರೆದು ಬಿಟ್ರೆ, ಕಣ್ ತೆರೆದು ನೋಡಿ ಅಂತ ಹೇಳೋದು, ಕಣ್ ತೆರೆದು ನೋಡಿದ ಕೂಡಲೇ ನಮ್ಮ ಸುತ್ತಮುತ್ತ ಇರುವಂತಹ ಈ ಪರಿಸರವು ತುಂಬಾ ಸುಂದರವಾಗ್ಬೋದು. ನಾವು ಮನಸ್ಸಿನಲ್ಲಿ ಸುಂದರವಾಗಿ ಅಂತ ಯೋಚನೆ ಮಾಡ್ಬಿಟ್ಟು ಅಂದ್ರೆ ಜಗತ್ತು ಸುಂದರವಾಗ್ಬೋದು ಅನ್ನೋದನ್ನ ಪದ್ಮಗಂಧಿಯಲ್ಲಿ ಹೇಳ್ಕೊಟ್ಟಿದ್ದೇವೆ.
ಒಂದ್ ಮಾತಿದೆ, ಕಮಲವನ್ನು ಕೊಯ್ಬೇಕಾದ್ರೆ ಮೊದಲು ಕೆಸರಾಗುತ್ತೆ ಅಂತ ಹೇಳಿ. ಆತರ ಈ ಸಿನಿಮಾ ಮಾಡ್ಬೇಕಾದ್ರೆ ನಿಮ್ಗೆ ಕಷ್ಟ ಅನ್ಸಿದ್ಯಾ?
ಕೈ ಕೆಸರಾದ್ರೆ ಬಾಯಿ ಮೊಸರು. ನಾವು ಪರಿಶ್ರಮವಿರದೆ ಯಾವ ಕೆಲಸವನ್ನು ಮಾಡೋಕೆ ಸಾಧ್ಯವಾಗಲ್ಲ. ಅದರಲ್ಲೂ ಸಾಮೂಹಿಕ ಸಾಂಘಿಕ ಪ್ರಯತ್ನವಾಗಿರುವಂತಹ ಒಂದು ಚಿತ್ರ ನಿರ್ಮಿತಿ ಇದೆಯಲ್ಲ, ಅದಕ್ಕೆ ಅನೇಕರ ಕೈಗಳು ಕೆಸರಾಗಲೇಬೇಕು. ಆದ್ರೆ ಕೈ ಕೆಸರಾದ್ಮೇಲೆ ಬಾಯಿ ಮೊಸರು ಅನ್ನೋ ಕಾರಣ ಅನ್ನೋ ರೀತಿಯಲ್ಲಿ ಪದ್ಮಗಂಧಿ ಆತರ ಬಾಯಿ ಮೊಸರು ಹಾಕ್ಸಿದೆ.
ನಿಮ್ಮ ಚಿತ್ರತಂಡದ ಬಗ್ಗೆ ಏನಾದ್ರು?
ಚಿತ್ರತಂಡಕ್ಕೆ ಎಲ್ಲರೂ ಆಭಾರ ಮನ್ನಣೆ ಯಾವಾಗಲೂ ವ್ಯಕ್ತಪಡಿಸ್ತಾರೆ. ಚಿತ್ರತಂಡ ಅಂತ ಈ ನಾನು ಹೇಳಿದ ಈ ಚಿತ್ರ ಕೈಂಕರ್ಯ ಇದೆಯಲ್ಲ, ಅದು ಯಾವಾಗಲೂ ಸಾಂಘಿಕವಾದ್ದು, ಎಲ್ಲರೂ ಕೂಡಿ ಆಗ್ಬೇಕಾಗಿರುವಂಥದ್ದು ಆಗಿರೋದ್ರಿಂದ ಆ ಎಲ್ಲರೂ ವಿಷಯ ತಜ್ಞರಾಗಿ ಆಗ್ಲಿ, ನಮ್ಮ ಇದಕ್ಕೆ ಚಿತ್ರವನ್ನ ಅದನ್ನ ಅವ್ರು ಎಷ್ಟೆಷ್ಟು ಕಷ್ಟಪಟ್ಟು ಎಲ್ಲಿಂದ ಪಾಪ ಹಣವನ್ನು ತಂದ್ರು. ನಾನು ನೋಡ್ತಿದ್ದ ಹಾಗೆ ಅವರು ಕುತ್ತಿಗೆಯಲ್ಲಿ ಕೈಯಲ್ಲಿ ಇದ್ದಂಥ ಆಭರಣಗಳೆಲ್ಲ ಮಾಯವಾಗ್ತದನ್ನು ಗಮನಿಸಿದ್ರೆ ಪಾಪ ಅವರು ನಾನು ಈ ನನ್ನ ಭಾರತೀಯತೆಯನ್ನ ಹೀಗೆ ದಾಖಲಿಸಿ ಹೋಗ್ತೇನೆ ಅನ್ನೋದೊಂದು ಸಂಕಲ್ಪ ಮಾಡ್ಕೊಂಡ್ಬಿಟ್ಟಿರ್ಬೋದಾಗಿತ್ತು ಇದರ ಅನ್ಸುತ್ತೆ ನನಗೆ. ಪ್ರೊಫೆಸರ್ ಎಸ್ ಆರ್ ಲೀಲಾ ಅವರು ಇದಕ್ಕೆ ಬಂಡವಾಳವನ್ನು ಹೂಡೋದಷ್ಟೇ ಅಲ್ಲದೆ ಸಂಶೋಧನೆ ಹೀಗಿರಬೇಕು ಅಂತ ನಿತ್ಯ ಅವರು ಈ ಅವರು ಏರು ವಯಸ್ಸಿನಲ್ಲಿಯೂ ಸಹ ಇದನ್ನೆಲ್ಲ ಮಾಡ್ತೇವೆ ಅಂತ ಹೇಳಿದ್ರೆ ಅದೊಂದು ಮಾದರಿ ತನ್ನಿಸ್ತು ಒಂದು. ಎರಡನೇದು, ವಿಷಯ ತಜ್ಞರು ಅವರಿಗೆ ಅವ್ರು ಇದ್ದ ತುಂಬ ತುಮುಲ ಇತ್ತು, ತಹತ ಇತ್ತು, ತಾಕಲಾಟ ಆಯಿತು, ತಲ್ಲಣವಿತ್ತು. ನಾನು ಇದು ಹೇಳಬೇಕು ಅಂತ ಎಷ್ಟೋ ವರ್ಷಗಳ ಅವರ ಅಧ್ಯಯನ ಇದೆಯಲ್ಲ, ಅದನ್ನು ಹೇಗಾದ್ರೂ ಮಾಡಿ ದಾಟಿಸಬೇಕು ಅನ್ನೋದೊಂದು ತವಕ ಇತ್ತಲ್ಲ, ಅದು ಬಹಳ ಚೆನ್ನಾಗಿ ಕಾಣಿಸ್ತು. ಕಲಾವಿದರಿಲ್ಲದೆ, ಕಲಾವಿದರು ಬೇಕು ಅಂತ ಅನ್ನಿಸದೆ ಅವರೇ ಸ್ವತಃ ಅವರವರಾಗಿ ಇದನ್ನ ಸಾದರಪಡಿಸಿದ್ದಕ್ಕೋಸ್ಕರ, ಅದಕ್ಕೆ ಆಧಾರವನ್ನು ಕೊಟ್ಟಿದ್ದಕ್ಕೋಸ್ಕರ ಅವರೆಲ್ಲರಿಗೂ ನಾನು ಋಣಿಯಾಗಿದ್ದೇನೆ.
ನೀವೊಬ್ರು ಕಲಾವಿದರು ಆಗಿರೋದ್ರಿಂದ ಏನಾದ್ರೂ ಒಂದು ಪಾತ್ರ ಮಾಡಬಹುದು ಅನ್ನೋ ಒಂದು ನಿರೀಕ್ಷೆ ಇತ್ತು, ಯಾಕೆ ಮಾಡಿ?
ನಮ್ಮಲ್ಲಿ ಬೀಚಿಯವರು ಯಾವಾಗಲೂ ಹೇಳ್ಕೊಳ್ತಾರೆ, ಯಾರೋ ಒಬ್ರನ್ನ ಕೇಳಿದ್ರಂತೆ ಅವರು, ನೀವು ಆ, ನೋಡಿ ರಾಜಕಾರಣಿಗಳು ಯಾವಾಗಲೂ ಎರಡೆರಡು ಕಡೆ ನಿಂತ್ಕೋತಾರಲ್ಲ ಇಲ್ಲಿ ಅವ್ರ ಮತಕ್ಷೇತ್ರದಲ್ಲಿ, ಅದು ಎರಡೆರಡು ಕಡೆ ಆದಾಗ ಸ್ವಲ್ಪ ಗೊಂದಲ ಮೂಡಲ್ವಾ ಅಂತ ಕೇಳಿದಾಗ ಬೀಚಿ ಬಹಳ ಮಾರ್ಮಿಕವಾದಂಥ ಮೌಲಿಕವಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಎರಡಕ್ಕೆ ನಾನು ಯಾರು ಒಂದಕ್ಕೆ ನಿಂತ್ಕೊಂಡಿದ್ದನ್ನು ನೋಡಿದ್ದೇನೆ, ಎರಡಕ್ಕೂ ನಿಂತದ್ದನ್ನು ನೋಡಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಎರಡೆರಡು ಕೆಲಸ ಒಟ್ಟೊಟ್ಟಿಗೆ ಮಾಡಬಾರ್ದು ಅನ್ನೋ ಹಿರಿಯರ ಅಂಬೋಣವನ್ನು ನಾನು ಪಾಲಿಸಿದ್ದೆ.
ಸುಚೇಂದ್ರ ಪ್ರಸಾದ್ ಸರ್ ಬಂದು ಒಂದು ನಾಲ್ಕೈದು ವರ್ಷಗಳಿಂದ ನನಗೆ ಪರಿಚಯ. ತುಂಬ ಒಳ್ಳೆ ನಿರ್ದೇಶಕರು. ನನಗೆ ತುಂಬ ಯಾಕೆ ಇಷ್ಟ ಅವ್ರನ್ನ ಅಂದರೆ ಭಾ ಕನ್ನಡದ ಕನ್ನಡ ಬಗ್ಗೆ ಅವ್ರು ತುಂಬ ಅಭಿಮಾನ, ಅದರಿಂದ ತುಂಬ ಇಷ್ಟ ನನಗೆ. ಅವ್ರು ಮಾತಾಡೋ ಕನ್ನಡ ನಮಗೆಲ್ಲ ಅಂದರೆ ಅವ್ರ ಹತ್ರ ಮಾತಾಡುವಾಗ ನಾವು ತಾನಾಗೆ ಚೆನ್ನಾಗಿ ಕನ್ನಡ ಚೆನ್ನಾಗಿ ಬಂದ್ಬಿಡುತ್ತೆ ಕನ್ನಡ ಅವ್ರ ಹತ್ರ ಮಾತಾಡಿಕೊಂಡು, ಅದರಿಂದ ತುಂಬ ಇಷ್ಟ ನನಗೆ. ಆಮೇಲೆ ಅವ್ರ ಚಿತ್ರಗಳು, ಅದು ಮಾವು ಬೇವು ಆಗಿರಲಿ, ಪ್ರಪಾತ ಆಗಿರಲಿ, ಎಲ್ಲ ಚಿತ್ರಗಳನ್ನ ನಾವು ನೋಡಿದ್ದೀನಿ. ಏನಾದರೂ ಒಂದು ಒಳ್ಳೆ ಟಾಪಿಕ್ಕನ್ನು ತಗೊಂಡ್ಬಿಟ್ಟು ಸಮಾಜಕ್ಕೆ ಅದೊಂದು ಪಾಸಿಟಿವ್ ಆಗಿ ಅವರು ಕೊಡ್ತಾರೆ. It's not just, ಯಾಕಂದರೆ ಖಂಡಿತ ನೋಡಿ ಸಿನಿಮಾ ಬಹಳ ಒಂದು ಹಳೇ, ಇವಾಗ ಬ ಸ್ಕಮ್ ಡೌನ್ ಏಜಸ್, ಇವಾಗ ಏನಾದರೂ ಹೊಸದಾಗಿ ಮಾಡಬೇಕು ಅಂದರೆ ಈ ಥರ ಒಂದು ಪ್ರಯೋಗಕಾರಿ ವಿಷಯಗಳು ಮಾಡಿ ಅದನ್ನು ಜನರಿಗೆ ತಲುಪಿಸ್ಬೇಕು ಅಂತ ಅನ್ಕೊಳ್ಳೋದಿದೆಯಲ್ಲ, ಅದು ತುಂಬ ಒಳ್ಳೆ ವಿಷಯ ಅವ್ರು ಮಾಡ್ತಿರೋದು. ಸಪೋರ್ಟಿವ್ ಆಗಿ ಅವರು ನಿರ್ಮಾಪಕಿಯ ಲೀಲಾ ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಇಡೀ ಟೀಮ್ ಪದ್ಮದ ಬಗ್ಗೆ ಇಷ್ಟೆಲ್ಲ ವಿಷಯಗಳಿದೆಯಾ ಅಂತ ನನಗೆ ಈ ಚಿತ್ರ ನೋಡಿನೇ ಗೊತ್ತಾಯಿತು. ಸೊ ನನ್ನ ಭಾಳ ಖುಷಿ ಆಯಿತು. ಎರಡು ಟೂ ಅವರ್ಸ್ ನನಗೆ ಭಾಳ ಇಷ್ಟ ಆಯಿತು. ಟೂ ಅವರ್ಸ್ ಎಲ್ಲೋ ಯಾವುದೋ ಒಂದು ಲೋಕಕ್ಕೆ ಹೋಗ್ಬಿಟ್ಟು ಮತ್ತೆ ಬಂದಂಗಿತ್ತು. ಆ್ಯಂಡ್ ಕನ್ನಡಿಗರು ಬರೀ ಪ್ರತಿಯೊಬ್ಬರು ನೋಡಬೇಕಾದ ಚಿತ್ರ, ಎಲ್ಲರೂ ಖಂಡಿತ ನೋಡಬೇಕು, ಪ್ರೋತ್ಸಾಹ ಕೊಡಬೇಕು ಪಾಪ. ಯಾಕಂದರೆ ಅವರು ಅಷ್ಟು ಎಕ್ಸ್ಪೆರಿಮೆಂಟ್ ಮಾಡಿ ಈ ಚಿತ್ರನ ಮಾಡಿದ್ದಾರೆ.
ಸೊ ಸಕ್ಸಸ್ ಮಾಡಬೇಕು ಅಂತ ನಾನು ಎಲ್ಲರ ಹತ್ರನೂ ಕೇಳ್ಕೊತೀನಿ. ನನಗೆ ಬಹಳ ಇಷ್ಟ ಆಯ್ತು.
ಜಿಲ್ಲಾವಾರು ಕೇಂದ್ರಗಳಿಂದ ಅನೇಕರು ನನಗೆ ಕರೆ ಮಾಡಿ ಅಲ್ಲೆಲ್ಲೂ ಪ್ರ ಎಲ್ಲಿ ಬಿಡುಗಡೆ ಏಕಕಾಲಕ್ಕೆ ಕರ್ನಾಟಕದಂತೆ ಬಿಡುಗಡೆ ಅಂತ ಹೇಳಿದ್ದೀವಿ. ಆ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಿದಂಥ ಪ್ರ ಅನೇಕ ಪ್ರಯತ್ನಗಳು ಆ ಎಲ್ಲರಿಗೂ ನನಗೆ ಅವರಿಗೆ ನೆನಕೆಗಳು ಮತ್ತು ಶ್ರೇಯ ಸಲ್ಲಿಕೆ ಆಗಬೇಕು. ಅವರೆಲ್ಲರೂ ಹೋಗಿ ತಮ್ಮ ತಮ್ಮ ಕೈಲಾದಂತಹ ಶಕ್ತಿ ಮೀರಿ ಅದಕ್ಕೆ ಪ್ರಸಾರ, ಪ್ರಚಾರಕ್ಕಲ್ಲ ಇದು. ಈ ಚಿತ್ರವನ್ನು ಮಾಡಿರೋದು ಯಾವುದೇ ಯಶಸ್ಸಿಗೆ, ಖ್ಯಾತಿಗೆ, ಕೀರ್ತಿಗೆ ಅಥವಾ ಯಾವುದೋ ಘನ ಉದ್ದೇಶದಿಂದ ಅಲ್ಲ. ಒಂದು ಗಹನ ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ಈ ಚಿತ್ರದ ಅಡಕ ನಮ್ಮೆಲ್ಲರಿಗೂ ವೇದ್ಯವಾಗಲಿ, ನಮ್ಮೆಲ್ಲರಿಗೂ ಕರಗತವಾಗಲಿ, ಅದು ಅಂತರ್ಗತವಾಗಲಿ, ಕೊನೆಗೆ ಅದು ಬರುವ ತಲೆಮಾರುಗಳಿಗೆ ಆ ಆಕರವಾಗಿ, ಆಧಾರ ಆಧಾರವಾಗಿ, ಅದು ಸಾದೃಶ್ಯವಾಗಿ ಇತರರಿಗೆ ದಕ್ಕಲಿ ಅನ್ನೋ ಕಾರಣಕ್ಕಾಗಿಯೇ ಮಾಡಿರುವಂಥ ಆ ಉದ್ದೇಶವನ್ನೇ ಇಟ್ಕೊಂಡು ಮಾಡಿರುವಂಥ ಚಿತ್ರ ಆಗಿರೋದ್ರಿಂದ ನನಗೆ ಅನ್ಸುವಂಥದ್ದು ಪದ್ಮಗಂಧಿಯನ್ನು ಎಲ್ಲರೂ ಸ್ವೀಕಾರ ಮಾಡಬೇಕು, ಅದರ ನಿಜ ಆಕಾರವನ್ನು ಗಮನಿಸಬೇಕು. ಅದರ ಮುಖಾಂತರ ತನ್ಮೂಲಕ ಭಾರತ ಮಾತೆಯನ್ನ ಸೇವಿಸುವ, ಭಾರತ ಮಾತೆ ಮತ್ತು ಭಾರತ ಭರತಖಂಡದ ಈ ಎಲ್ಲ ಸೋಜಿಗ, ಬೆರಗು, ಸೊಬಗು, ಸೊಗಸು ಇವೆಲ್ಲವನ್ನು ಅರಿಯುವ ಕೆಲಸವನ್ನು ಮಾಡುವಂತಾಗಬೇಕು ಅಂತ ಹೇಳಿ ನಾನು ವೀಕ್ಷಕ ಬಂಧುಗಳೆಲ್ಲರಿಗೂ ಬೇಡ್ಕೊಳ್ಳೋದು ಇಷ್ಟನೇ. ಪದ್ಮಗಂಧಿಯನ್ನ ದೊಡ್ಡದಾದ ಪರ್ಯಾಯದ ಮೇಲೆ ಬಂದೀತು, ಮನೆಯಲ್ಲೇ ಕೂತು ನನ್ನ ಅಂಗೆಯನ್ನು ಅರಮನೆಯಲ್ಲಿ ನೋಡ್ಬೋದು, ಇದರೆಲ್ಲ ಪಕ್ಕಕ್ಕಿರಿಸಿ ಇದರಲ್ಲಿರುವ ತಾಂತ್ರಿಕ ಶ್ರೀಮಂತಿಕೆಗೋಸ್ಕರ ಬಹಳ ದೊಡ್ಡದಾದ ಪರದೆ ಮೇಲೆ ಪದ್ಮಗಂಧಿಯನ್ನು ನೋಡಕ್ಕೆ ಬರಲೇಬೇಕು ಅನ್ನೋದನ್ನ ನಾನು ತುಂಬಾ ವಿನಮ್ರಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತೇನೆ.
ಆ, ಕನ್ನಡ ಮತ್ತು ಸಂಸ್ಕೃತದಲ್ಲಿ ಇದೆ ಅಲ್ಲ ಸರ್?
ಈ ಚಿತ್ರ ತ್ರಿಭಾಷಾ ಸಾಹಸ, ಕನ್ನಡ, ಸಂಸ್ಕೃತ, ಹಿಂದಿ ಅಂತ. ಅದು ಉತ್ತರ ಭಾರತ ಭಾರತೀಯರ ಸೌಕರ್ಯಕ್ಕಾಗಿಂತ ಹಿಂದಿಯಲ್ಲಿ ನಾವು ಪರ್ಯಾಯವಾಗಿ ನಿರ್ಮಾಣ ಮಾಡಿಕೊಂಡಿದ್ದೇವೆ. ಅದರ ನೇರ ಚಿತ್ರವಾಗಿ ಕನ್ನಡ ಮತ್ತು ಸಂಸ್ಕೃತದಲ್ಲಿ ನೇರ ಚಿತ್ರವಾಗಿ ಇದನ್ನು ನಾವು ಮಾಡಿದ್ದೇವೆ. ಅದು ಒಂದು ಬಹಳ ದೊಡ್ಡ ಮಹತ್ವದ ಸಂಗತಿ ಏನು ಅಂತ ಹೇಳಿದ್ರೆ, ಕನ್ನಡದಲ್ಲಿ ಮೊಟ್ಟ ಮೊದಲಿಗೆ ಸ್ವರ್ಣ ಕಮಲವನ್ನು ತಂದುಕೊಟ್ಟಂತಹ ಮಹನೀಯರು, ಅದಾದ ನಂತರ ಸುಮಾರು ಇಪ್ಪತ್ತೊಂಬತ್ತು ಮೂವತ್ತು ವರ್ಷಗಳ ನಂತರ ನಾವು ಮತ್ತೆ ಸಂಸ್ಕೃತ ಚಿತ್ರವನ್ನ ನಮ್ಮ ಕನ್ನಡ ನೆಲದಲ್ಲಿ ಮಾಡ್ತಿದ್ದೇವೆ. ಖೇದದ ಸಂಗತಿ ಏನು ಅಂತ ಹೇಳಿದ್ರೆ, ಸಂಸ್ಕೃತ ಎಲ್ಲ ಭಾಷೆಗಳ ತಾಯಿ ಭಾಷೆ ಅಂತ ಗೊತ್ತಿದ್ದಾಗ್ಯೂ ಸಹ ಆಡಳಿತ ಯಂತ್ರ ಅದಕ್ಕೆ ಯಾವ ಗಮನವನ್ನು ಕೊಡದೆ ಈಗಲೂ ನಾವು ನಮ್ಮ ಕರ್ನಾಟಕದಲ್ಲಿ ಸಂಸ್ಕೃತ ಚಿತ್ರ ಮಾಡ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಯಾವ ರೀತಿಯ ಮನ್ನಣೆ, ಮಾನ್ಯತೆ, ಸೌಕರ್ಯ, ಸವಲತ್ತು ಏನೂ ಇರದಂಥ ಪರಿಸ್ಥಿತಿ, ಹೆಸರನ್ನು ಕೂಡ ನೋಂದಣಿ ಮಾಡ್ಕೊಳ್ಳೋಕೆ ಸಾಧ್ಯವಾಗದಂಥ ದುಸ್ಥಿತಿಯನ್ನು ನಾವು ತಂದ್ಕೊಂಡಿರೋದು ನಿಜವಾಗ್ಲೂ ಶೋಚನೀಯ ಅನ್ಸುತ್ತೆ. ಅದೆಲ್ಲರೂ ಸಂಸ್ಕೃತ ದ್ವೇಷ, ಭಾಷಾ ದ್ವೇಷ ಯಾರು ಏನ್ ಬೇಕಾದ್ರೂ ಇಟ್ಕೊಂಡಿರ್ಲಿ, ಅಂತಿಮವಾಗಿ ಒಂದು ಭಾಷೆಯ ಅವಸಾನಕ್ಕೆ ನಾವೆಲ್ಲರೂ ಕೊಡುಗೆ ಸಲ್ಲಿಸಬಾರ್ದು. ನಮ್ಮ ಕೊನೆಯ ಆಯ್ಕೆ ಅಥವಾ ಆಯ್ಕೆಯೇ ಇರದಂಥ ಪರಿಸ್ಥಿತಿ ಆಗಬಾರ್ದು. ಅದು ಪ್ರಥಮ ಆಯ್ಕೆ. ಯಾವುದೇ ಭಾಷೆ ನಶಿಸಿ ಹೋಗ್ಬಿಡ್ತದೆ, ಅದು ಅದ್ರ ಜೊತೆಗೆ ಬಂದಿರ್ಬೋದಾದ ಒಂದು ದೊಡ್ಡ ಜ್ಞಾನ ಭಂಡಾರ ಅದ್ರ ಜೊತೆಗೆ ಕಣ್ಮರೆ ಆಗ್ಬಿಡುತ್ತೆ ಅನ್ನೋದನ್ನ ನಾವು ಯಾವತ್ತೂ ನೆನಪಿಟ್ಟುಕೊಂಡು ಸಂಸ್ಕೃತವನ್ನು ಆ ರೀತಿ ಪೋಷಿಸಬೇಕಾಗಿತ್ತು, ಆ ರೀತಿಯಾದರೂ ಪೋಷಿಸಬೇಕಾಗಿತ್ತು ಅನ್ನೋದು ನನ್ನ ನಂಬೋಣ.
ಸಂಸ್ಕೃತದಲ್ಲಿ ಎಲ್ಲಿ ರಿಲೀಸ್ ಆಗುತ್ತೆ?
ಯಾರು ಎಲ್ಲಿ ಕೇಳಿದ್ರು ಸಂಸ್ಕೃತಜ್ಞರು ಸಂಸ್ಕೃತದ ಆವೃತ್ತಿಯನ್ನು ನೋಡಬೇಕು ಅಂತ ಬಯಸಿದ್ರೆ ಸಂಸ್ಕೃತದಲ್ಲಿ ಖಂಡಿತವಾಗಿಯೂ ಆ ಅವರವರ ಒಂದು ದೊಡ್ಡ ದಂಡು ಬೇಕು ನಮಗಷ್ಟೇ. ಒಂದು ಮುನ್ನೂರು ನಾನ್ನೂರು ಜನರು ಅದನ್ನು ನೋಡ್ಬೇಕಿದ್ರೆ ಅಂತ ಹೇಳಿದ್ರೆ ಎಲ್ಲಿ ಈ ಚಿತ್ರ ಇದರ ಈ ಬಗೆಯ ಚಿತ್ರಮಂದಿರಗಳಲ್ಲಿ, ಯಾಕಂದ್ರೆ ಯಾವ್ದಾದ್ರು ಕಲ್ಯಾಣ ಮಂಟಪಗಳಲ್ಲಿ ಅವರವರ ಶಾಲಾ ವಲಯದಲ್ಲಿ ಮಾಡ್ಬಿಡ್ತು ಚೆನ್ನಾಗಿ ಕಾಣಿಸೋಲ್ಲ. ಅದು ಒಂದು ಚಿತ್ರಕ್ಕೆ ಅನೇಕ ರೀತಿಯ ಈ ಥರ ಅಲಂಕಾರ ಇರುತ್ತೆ. ಆ ಥರದ ಅಲಂಕಾರವನ್ನೆಲ್ಲ ಒಂದು ಭಾಷೆಯನ್ನ ಛಂದಸ್ಸು, ವ್ಯಾಕರಣ, ಅಲಂಕಾರವನ್ನು ಹೊರತುಪಡಿಸಿ ಆಡಿದ್ರೆ ಎಷ್ಟು ಅದು ಅಪಭ್ರಂಶವಾಗಿ ಕೇಳಿಸುತ್ತೋ ಹಾಗೆ ಒಂದು ಚಿತ್ರ ಚಿತ್ರಮಂದಿರದಲ್ಲೇ ನೋಡಿದಾಗ ಅದಕ್ಕಿರುವ ಶ್ರವ್ಯ, ದೃಶ್ಯ ಸೌಕರ್ಯಗಳಿವೆಲ್ಲ ಅದು ಶ್ರೀಮಂತಿಕೆ ಅಂತ ತಂದುಕೊಡುತ್ತೆ. ಹಾಗಾಗಿ ಚಿತ್ರಮಂದಿರಗಳ ತಮ್ಮ ಬಳಿಯರು ಚಿತ್ರಮಂದಿರಗಳು ಮುನ್ನೂರು ನಾನ್ನೂರು ಜನ ನಾವು ಸೇರಿದ್ದೀವಿ, ನಾವು ನೋಡ್ತೀವಿ ಅಂತ ಹೇಳಿದ್ರೆ ಹಿಂದಿಯಲ್ಲಿಯೂ ಕನ್ನಡದಲ್ಲಿಯೂ ಸಂಸ್ಕೃತಿಯಲ್ಲಿಯೂ ನಾವು ತೋರ್ಸೋಕೆ ಸಿದ್ಧ.
ಶೀರ್ಷಿಕೆ ಗೀತೆ ಮತ್ತು ಸಂಗೀತದ ಬಗ್ಗೆ ಹೇಳಿ ಸರ್.
ಕನ್ನಡದ ಅಥವಾ ಸಂಸ್ಕೃತದಲ್ಲಿ ಆದಂತಹ ಶೀರ್ಷಗೀತೆ ಅಂತ ಏನಿದೆ, ಆ ಶೀರ್ಷಗೀತೆಯನ್ನ ಬರೆದಂಥವರು professor professor S R Leela ಅವರೇ. ಇದಕ್ಕೆ ಸಂಗೀತವನ್ನ ಡಾಕ್ಟರ್ ದೀಪಕ್ ಪರಮಶಿವನ್ ಅಂತ, ಪರಮಣ್ಣ ಪರಮಶಿವನ್ ಅನ್ನೋದು ರಂಗದಲ್ಲಿ ದೊಡ್ಡ ಹೆಸರು ಸುಮೇರು ಅವರು, ಉಭಯ ಗಾನ ಗಾರುಡಿಗರು. ಅಂಥವರಿಗೆ ತುಂಬ ತಕ್ಕವಾದ ಮಗನಾಗಿ, ತಂದೆಯ ತಕ್ಕ ಮಗನಾಗಿ ಅವರು ಸುಪುತ್ರೋ ಕುಲದೀಪಕ ಅನ್ನೋ ಹಾಗೆ ಡಾಕ್ಟರ್ ದೀಪಕ್ ಪರಮೇಶ್ವರನ್ ಅವರು ಕೆನಡಾ ನಿವಾಸಿಯಾಗಿದ್ದು ಇಲ್ಲಿಗೆ ಬಂದು ಈಗ ಸದ್ಯ ಅವರು ಚೆನ್ನೈನಲ್ಲಿ ಪ್ರಾಚಾರ್ಯರಾಗಿ I I T ಎಸ್ನಲ್ಲಿ, ಅಂದರೆ ಅಲ್ಲಿ ಪ್ರಾಚಾರ್ಯರಾಗಿದ್ದು ತಮ್ಮ ಸಂಗೀತದ ಈ ಅನುಸಂಧಾನವನ್ನು, ನಾದಾನುಸಂಧಾನ, ಶಬ್ದಾನುಸಂಧಾನ ಇದೆಲ್ಲ ಇದೆಯಲ್ಲ, ಅದನ್ನು ಅವರು ಸ್ವತಃ ಶಾಸ್ತ್ರವೇತ್ತರಾಗಿ ನಾವು ಮಾಡಿದಂಥ ಎಲ್ಲ ಕೆಲಸಗಳ ಜೊತೆಗೂಡಿ ನನ್ನ ಅನುಜರಾಗಿ ಅವ್ರ ಪಕ್ಕದಲ್ಲಿ ನಿಂತಿರೋದನ್ನು ನಿಜವಾಗಿಯೂ ತುಂಬ ಸಹರ್ಷವಾಗಿ ಅದನ್ನು ಸ್ವೀಕಾರ ಮಾಡಿದ್ದೀನಿ. ಅವರು ಡಾಕ್ಟರ್ ದೀಪಕ್ ಪರಮಶಿವರು ಇದಕ್ಕೆ ಸಂಗೀತ, ಹಿನ್ನೆಲೆ ಸಂಗೀ ಸಂಗೀತದ ಸಂಯೋಜನೆ, ಅಷ್ಟಲ್ಲದೆ ತಾವೂ ಸ್ವತಃ ನಟರಾಗಿ ಇದಕ್ಕೆ ದುಡಿದಿದ್ದಾರೆ. ಆ ಎಲ್ಲರೂ ಇದು ಸಲ್ಲಿಕೆ ಆಗಬೇಕು. ಅವರೆಲ್ಲರೂ ಮಾಡಿದಂಥ ಕೆಲಸ ಇದೆಲ್ಲ ಉತ್ತಮೋತ್ತಮ ಅಂತ ನಾನು ಬರ್ಕೊಂಡಿದ್ದೀನಿ.
ಇಷ್ಟು ಹೊತ್ತು ನಮ್ಮ ಜೊತೆ ಚಿತ್ರದ ಬಗ್ಗೆ ಹಂಚಿಕೊಂಡಿದ್ದಕ್ಕೆ ವಂದನೆಗಳು ಸರ್.
ಧನ್ಯವಾದ.
ಆ್ಯಂಡ್ ಮೀಡಿಯಾ ದಯವಿಟ್ಟು ಇದನ್ನು ಚೆನ್ನಾಗಿ ತಲುಪಿಸಿ, ಯಾಕಂದರೆ ಜನರಿಗೆ ಗೊತ್ತಾಗಲ್ಲ. ನೀವು ಚೆನ್ನಾಗಿದೆ ಅಂತ ಹೇಳಿಬಿಟ್ರೆ ಜನ ಬಂದು ನೋಡ್ತಾರಲ್ವ. ಸೊ I think ಇವಾಗ ನಿಮ್ಮ ಮಟ್ಲಲ್ಲಿ ಈ ಚಿತ್ರನ ಹಾಕಿದ್ದಾರೆ. ಸೊ ಒಳ್ಳೆಯ ಒಂದು ಸೊ ಇದು ಒಪಿನಿಯನ್ ಕೊಡಿ ಇದರ ಬಗ್ಗೆ ಆ್ಯಂಡ್ ಇದನ್ನು ಬೆಳೆಸಿ ಅಂತ ನಾನು ಹೇಳ್ ಹೇಳ್ತಾ ಮತ್ತೊಮ್ಮೆ ಇಡೀ ತಂಡಕ್ಕೆ, ಸುಚೇಂದ್ರ ಪ್ರಸಾದ್ ಪ್ರಸಾದ್ ಸರ್ಗೆ, ಲೀಲಾ ಮ್ಯಾಮ್ಗೆ, ಇಡೀ ತಂಡಕ್ಕೆ ನನ್ನ ಒಂದು ಅಭಿನಂದನೆಗಳನ್ನ ಹೇಳ್ಕೊತೀನಿ. ನಮಸ್ಕಾರ.
ನಮೋ ನಮಃ. ಪದ್ಮಗಂಧಿ ನಿಮ್ಮ ಹತ್ತಿರದ ಚಿತ್ರಮಂದಿರಗಳು ಎಲ್ಲಿವೆ ಅಂತ ನೋಡಿ ಆದರೂ ಅಲ್ಲಿ ಅದನ್ನು ಗಮನಿಸಿದಾದ್ರೂ ಹೋಗಿ, ಅಕಸ್ಮಾತ್ ಇಲ್ಲ ಅಂತ ಅನ್ಸಿದ್ರೆ ನಾವೆಲ್ಲರೂ ಸೇರಿಕೊಂಡು ಈ ಪದ್ಮಗಂಧಿಯನ್ನು ನೋಡಬೇಕು ಅನ್ನೋ ತವಕವನ್ನು ಇರಿಸಿಕೊಂಡು ನಮ್ಮನ್ನು ಸಂಪರ್ಕ ಮಾಡ್ತು ಅಂತಂದ್ರೆ ಖಂಡಿತವಾಗಿಯೂ ನಾವು ಈ ಚಿತ್ರವನ್ನು ಅವರಿಗೆ ದಾಟಿಸುವ, ನಮ್ಮ ತಂಡವನ್ನು ಸಂಪರ್ಕ ಮಾಡಿದ್ರೆ ಖಂಡಿತವಾಗಿ ಅವರು ಅದನ್ನು ತೋರಿಸುವ ಪ್ರಯತ್ನ ಮಾಡುವ, ಎಲ್ಲದು ಕರ್ನಾಟಕದಲ್ಲಿ, ಭಾರತದಲ್ಲಿ ಎಲ್ಲಿಯಾದರೂ ಆಗಿರಲಿ, ಅದನ್ನು ನಾವು ಹಾಗೆ ಮಾಡಿಯೇ ತೀರ್ತೇವೆ ಅನ್ನೋದೊಂದು ನಮ್ಮ ಸಂಕಲ್ಪ.
ಹಾಯ್, ನಮಸ್ಕಾರ. ನಾನು ನಿಮ್ಮ ನಾಗಮಂಡಲ ವಿಜಯಲಕ್ಷ್ಮಿ. Positive Picture ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ವಿಷಯಗಳನ್ನ ತಿಳ್ಕೊಳ್ಳಿ. Okay, all the best.
Digital ಬರಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ.